ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ, ನಮ್ಮ ಭಾರತ ತಂಡ ಅಫ್ಘಾನಿಸ್ತಾನ ವಿರುದ್ಧ ನಲವತ್ತೇಳು ರನ್ಗಳಿಂದ ಗೆದ್ದಿದ್ದಾರೆ. ಹಾಗಾಗಿ rasid Khan ಅವರು ಭಾರತ ಬಗ್ಗೆ ಏನೆಲ್ಲ ಹೇಳಿದ್ದಾರೆ, ಹಾಗೇನೆ ಈ ಪಂದ್ಯ ಹೈಲೈಟ್ಸ್ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ, ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ ಸ್ನೇಹಿತರೆ. ಸಪೋರ್ಟ್ ಮಾಡಿದ್ರೆ ಲೈವ್ ಆಗಿ ಅಪ್ಡೇಟ್ ತರಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಭಾರತ ತಂಡ ಸೂಪರ್ ಏಟ್ನ ಮೊದಲ ಪಂದ್ಯದಲ್ಲಿ ಮೊದಲ ಬ್ಯಾಟಿಂಗ್ ಆಡ್ತಾರೆ. ಒಂದು ಅದ್ಭುತವಾದಂಥ ಪ್ರದರ್ಶನ. Surya Kumar Yadav ಹಾಫ್ ಸೆಂಚುರಿ ಐವತ್ಮೂರು. ನಮ್ಮ ಭಾರತ ಒಂದು ಸಂಕಷ್ಟ ಸ್ಥಿತಿಯಲ್ಲಿ ಸಿಲುಕಿದಾಗ Surya Kumar Yadav ಮತ್ತು ಹಾರ್ದಿಕ್ ಪಾಂಡ್ಯ ಅವರು ಒಂದು ಪಾರ್ಟ್ನರ್ಶಿಪ್ ಆಗುತ್ತೆ, ಅದ್ಭುತವಾದಂಥ ಪ್ರದರ್ಶನ ಬರುತ್ತೆ. ಐವತ್ಮೂರು ರನ್ ಮಾಡ್ತಾರೆ Surya Kumar Yadav. ಹಾಗೇನೆ ಬಿಗ್ ಸಿಕ್ಸರ್ಗಳನ್ನು ಹೊಡಿತಾರೆ. ಎಂಜಾಯ್ ಮಾಡಿದ್ರು ಇವತ್ತು ಬ್ಯಾಟಿಂಗ್ ನೋಡಿ, ನಾನು ಅಂತೂ ಎಂಜಾಯ್ ಮಾಡಿದ್ದೀನಿ. Surya Kumar Yadav ಸಖತ್ತಾಗಿ ಆಟ ಆಡಿದ್ರು. ಮತ್ತೆ ಹಾರ್ದಿಕ್ ಪಾಂಡ್ಯ ಅವರು ಮೂವತ್ನಾಲ್ಕು ರನ್ ಮಾಡ್ತಾರೆ ಇಪ್ಪತ್ನಾಲ್ಕು ಶತಕಗಳಲ್ಲಿ. ಅದ್ಭುತವಾದಂಥ ಪ್ರದರ್ಶನ ಬರುತ್ತೆ ಅಂತ ಹೇಳ್ಬೋದಾಗಿದೆ. Virat Kohli ಇಪ್ಪತ್ನಾಲ್ಕು ರನ್ ಮಾಡ್ತಾರೆ. ಇಲ್ಲಿ ಋಷಭ್ ಪಂತ್ ಕೂಡ ಒಂದು ಇಪ್ಪತ್ತು ರನ್ ಮಾಡ್ತಾರೆ ಹನ್ನೊಂದು ಹನ್ನೊಂದು ಎಸೆತಗಳಲ್ಲಿ. ಹಾಗಾಗಿ ನಮ್ಮ ಭಾರತ ತಂಡ ನೂರ ಎಂಬತ್ತೊಂದು ರನ್ ಮಾಡ್ತಾರೆ, ನೂರ ಎಂಬತ್ತೆರಡು ರನ್ ಟಾರ್ಗೆಟ್ ನೀಡ್ತಾರೆ ಇಲ್ಲಿ ಅಫ್ಘಾನಿಸ್ತಾನ ತಂಡಕ್ಕೆ. ಇದನ್ನು ಗುರಿ ಬೆನ್ನತ್ತಿದ ಅವರು ಕೂಡ ನೂರ ಮೂವತ್ನಾಲ್ಕು ಮಾಡುವ ಮಾಡುವರಲ್ಲಿ ಆಲ್ಔಟ್ ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಒಟ್ಟಾರೆಯಾಗಿ ಇಲ್ಲಿ ಅಸ್ಮತುಲ್ಲಾ ಅವರು ಕೂಡ ಒಂದು ಇಪ್ಪತ್ತಾರು ಮಾಡ್ತಾರೆ. ಇವ್ರು ಬಿಟ್ಟರೆ ಅತಿ ಹೆಚ್ಚು ರನ್ ಯಾರು ಮಾಡೋಕ್ಕಾಗಲ್ಲ. ಹಾಗೆಯೇ ನಮ್ಮ ಬೂಮ್ರಾ ಅವರು ಏಳು ರನ್ನಿಗೆ ಮೂರು ವಿಕೆಟ್ ತೆಗಿತಾರೆ. ಎಕ್ಸಾಕ್ಟ್ ಆಗಿ ಸಖತ್ ಬಾಲಿಂಗು ಇವರಿಂದ ಮತ್ತು Surya Kumar Yadav ಬಾಲಿಂಗ್ನಿಂದ ಗೆದ್ದಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ಮೂವತ್ತೈದು ರನ್ ನೀಡಿ ಅರ್ಷದೀಪ್ ಸಿಂಗ್ ಕೂಡ ಒಂದು ಮೂರು ವಿಕೆಟ್ ತೆಗಿತಾರೆ, ಜಡೇಜಾ ಒಂದು ವಿಕೆಟ್ ತೆಗಿತಾರೆ, ಅಕ್ಷರ್ ಪಟೇಲ್ ಕೂಡ ಒಂದು ವಿಕೆಟ್ ತೆಗಿತಾರೆ. ಹಾಗಾಗಿ ನಮ್ಮ ಭಾರತ ತಂಡ ಆರಾಮಾಗಿ ಒಂದು ನಲವತ್ತೇಳು ರನ್ಗಳಿಂದ ಗೆದ್ದು ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮತ್ತೆ ಪ್ರಥಮ ಸ್ಥಾನದಲ್ಲಿ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಟೂ ಪ್ಲಸ್ ತ್ರೀ ಫೈವ್ ಅಂತ ಒಂದು ರನ್ ರೇಟ್ ಇದೆ. ಈ ರನ್ ರೇಟ್ಲಿಂದಾನೇ ನಾವು ಸೆಮಿಫೈನಲ್ಗೆ ಹೋಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ ಅಂತ ಹೇಳ್ಬೋ ಹೇಳ್ಬೋದಾಗಿದೆ. ಹಾಗಾಗಿ ಇಲ್ಲಿ ಕೊನೆಯಲ್ಲಿ ಸೋತ ನಂತರ ಇಲ್ಲಿ rasid Khan ಅವರು ಹೇಳ್ತಾರೆ ಅಂದ್ರೆ, ಭಾರತ ತಂಡದವರು ಸಖತ್ತಾಗಿ ಆಟ ಆಡಿದ್ರು. ಹಾರ್ದಿಕ್ ಪಾಂಡ್ಯ ಮತ್ತು ಋಷಭ್ ಪಂತ್ ಅವರು ಅದ್ಭುತವಾದಂಥ ಪ್ರದರ್ಶನ ಕೊಟ್ಟರು. ಹಾಗೆಯೇ ಇಲ್ಲಿ ಮೇನ್ ಆಗಿ Surya Kumar Yadav ಮತ್ತು ಹಾರ್ದಿಕ್ ಪಾಂಡ್ಯ ನಡುವೆ ಒಂದು ಪಾರ್ಟ್ನರ್ಶಿಪ್ ಆಯಿತು. ಇದೇ ನಮಗೆ ಸೋಲಿಗೆ ಕಾರಣ ಆಯಿತು ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಒಂದು ಒಂದು ಸಂದರ್ಭ ಸಂದರ್ಭದಲ್ಲಿ ನೂರ ಐವತ್ತು ನೂರ ಅರವತ್ತು ರನ್ ಮಾಡಿದರೆ ನಮ್ಮ ಸಹ ಆಟಗಾರರು ಸ್ಲೋ ಆಗಿ ಆಟ ಆಡಿ ಆರಾಮಾಗಿ ಗೆಲ್ತಿದ್ದೀವಿ. ಹಾಗೆ ಅವರ ಟಾರ್ಗೆಟು ನೂರ ಎಂಬತ್ತೊಂದು ರನ್ನ ಒಂದು ತಲೆಯಲ್ಲಿತ್ತು, ಅದು ಒಂದು ಹೊಡೆಯಕ್ಕೆ ಹೋಗಿ ಎಲ್ಲರೂ ಕೂಡ ಸಖತ್ತಾಗಿ ಆಟ ಆಡಿದ್ರು. ಹಾಗೆಯೇ ಬೂಮ್ರಾ ಅವರು ಸಖತ್ತಾಗಿ ಬಾಲಿಂಗ್, ಇವರಿಂದನೇ ನಾವು ಪಂದ್ಯ ಸೋತೀವಿ ಅನ್ನುವ ರೀತಿಯಲ್ಲಿ ಮಾತನಾಡಿದರೆ, ಮುಂದಿನ ಎರಡು ಪಂದ್ಯ ನಾವು ಬಾಂಗ್ಲಾದೇಶ್ ವಿರುದ್ಧ ಆಸ್ಟ್ರೇಲಿಯಾ ವಿರುದ್ಧ ಆರಾಮ್ ಗೆದ್ದು ಸ ಮತ್ತೆ ಸೆಮಿಫೈನಲ್ಗೆ ಬರ್ತೀವಿ ಅನ್ನುವ ರೀತಿಯಾಗಿ ಮಾತನಾಡಿದರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡದವರು ಇವಾಗ ಬಾಂಗ್ಲಾದೇಶ್ ವಿರುದ್ಧ ಗೆಲ್ತಾರ ಅಥವಾ ಗೆಲ್ಲಲ್ಲ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ. ಸಿಗೊಂಡ್ರಿ ಮುಂದಿನ ನಡೆದಲ್ಲಿ.